ಏ ಕುಲಕರ್ಣಿ, ಏಲ್ ಬರೀಲಿ ಒಂದ್ ನಿಮಿಷ, ನೀನ್ ತಕೊಂಬಿಡಿ.
ರಾಜಕಾರಣದಲ್ಲಿ ನಾವು ಬಡ್ದಾದ್ರೂ ಒಂದಾಗ್ತೀವಿ. ನೀವು ರೈತ ಸಂಘ ಎಷ್ಟು ಬಡ್ದಾಡ್ ಎಷ್ಟು ಗುಂಪಾಗ್ಯಾವ?
ರಾಜಕೀಯದಿಂದ ರೈತ ಸಂಘ ಕೆಟ್ಟದ್ರಿ.
ಮತ್ತೆ ಯಾಕೆ ಬಂದ್ರಿ ಇಲ್ಲಿಗೆ? ನಮ್ಮ ಹತ್ರ ಯಾಕೆ ಬಂದ್ರಿ?
ನಿಮ್ಗೆ ಕೇಳಕ್ ಬಂದಾರ ನಾವು.
ಈಗಲ್ಲ, ನಮ್ಮ ರಾಜಕೀಯಕ್ಕೆ ನೀವು ಬಂದು ಹಾಳಾಗೋದ್ರಿ. ನಾವು ನೀವು ಎಮ್ ಎಲ್ ಎ ಆಗ್ಬೇಕು ಅಂತ ಪ್ರಯತ್ನ ಮಾಡ್ರಿ, ನೆಲಕ್ ಬಿದ್ದೋದ್ರಿ.
ಯಾ ನಾವತ್ರ ಇಲ್ಲ ಇಲ್ರಿ, ಬೇರೆ ಬೇರೆ ಸಂಘಟನೆ ಅವ್ರು ಮಾಡ್ಕೊಂಡಾರ, ನಾವ್ ಮಾಡ್ಕೊಂಡಿಲ್ರಿ, ನಾವ್ ಮಾಡ್ಕೊಂಡಿಲ್ರಿ.
ಈಗ ರಾಜಕೀಯ ಬೇಡ. ಅದೇ ಅದೇ ರೈತ ಸಂಘ ಇನ್ನೇನು, ರೈತ ಸಂಘ ಇನ್ನೇನು, ಏನಪ್ಪಾ ಹತ್ತು ರೈತ ಸಂಘ ಮಾಡಿದ್ರಿ.
ನಮ್ಮ ಸ ಅಲ್ರಿ, ನಮ್ಮ ಮನಿ ನಮ್ಮ ಮನೆಯಿಂದ ದುಡ್ಡು ಹಾಕೊಂಡು ಹೋರಾಟ ಮಾಡ್ತೇವ್ರಿ ನಾವು. ನಮ್ಮ ಜಿಲ್ಲಾದಾಗ ನಮ್ಮ ಮನೆಯಿಂದ ದುಡ್ಡು ಮಾಡ್ಕೊಂಡು ನಮ್ಮ ಸಂಸಾರಗಳು ಮಾಡ್ಕೊಂಡಿದ್ದೇವೆ ನಾವು.
ಅವನಪ್ಪ, ನಾವು ಹಂಗೆ ಹೇಳೋರೆ ಎಲ್ರು ಅದನ್ನೇ. ಯಾರು ಕೂಡ ಸಮಾಜ ದುಡ್ಡು ಹೇಳಪ್ಪ, ಮಾತಾಡಕ್ ಸುಲಭ ಸ್ವಾಮಿ ಯಾವಾಗ್ಲೂ.
ಇನ್ನೊಂದ್ ಸ್ವಲ್ಪ ಒಳಗ ಒಳಗ ಕರ್ಕೊಂಡು ಹೋಗೋಣ್ರಿ, ಒಳಗ ಕರ್ಕೊಂಡು ಹೋಗ್ರಿ ಸಂದೀಪ್ ಭಾಯ್, ಒಳಗ ಕರ್ಕೊಂಡು ಹೋಗೋಣ್ರಿ.
ಇದು ಬೇಕು ವಿಜುವಲ್ ಮೇನ್, ಹೌದಲ್ಲ?
ನಾವೇನ್ ಅಂದಿಲ್ಲ.
ಮಾಡ್ಬೇಡ್ರಿ.
ಸರಿ ಬಾಬು, ಒಳಗ್ ಬರ್ರಿ ಬಾಬು.
ಹ್ಞೂ
ಬಾಬು ಸ್ವಲ್ಪ ಹಿಂಸರ್ರಿಪ್ಪ.
ಬಾಪ್
ಅಣ್ಣ, ಒಂದ್ ಸ್ವಲ್ಪ ಒಳಗ್ ಬರ್ರಿ, ಈ ಕಡೆ ಒಳಗ್ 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 ನಡ್ರಿ.
ನಾನು ಏನು ಸರ್ಲಿ
ಏ ಸರ್, ಇನ್ನೊಂದ್ ಸ್ವಲ್ಪ ಒಳಗಡೆ ಬಂದ್ಬಿಡಿ ಸರ್. ಹಾಗೆ ಇದೊಂದ್ ಸ್ವಲ್ಪ ನೋಡ್ರಿ.
ತಡಿಯೋ.
ಏ ಸರಿ ಅಣ್ಣ, ಸರಿ ಅಣ್ಣ.